ಮತ್ತು ಈಗ ಇದ್ರ ಪ್ರಾಚೀನ ಕಾಲದಿಂದನೂ ಇದು ರೋಡ್ ಇತ್ತು. ನನಗೆ ನಮಗೆ ಏನು ಫ್ಯಾಕ್ಟ್ರಿ ಒಳಗಡೆ ಲ್ಯಾಂಡ್ ಇತ್ತು ಇವ್ರದ್ದು, ಏನು ರಾಜಣ್ಣ ಅನ್ನೋರ್ದು ಜಮೀನಿತ್ತು. ಆ ಜಮೀನಲ್ಲಿ ಈ ಟೆಂಪಲ್ ಇತ್ತು. ಆ ಕಡೆ ಒಂದು ಟೆಂಪಲ್, ಈ ಕಡೆ ಒಂದು ಟೆಂಪಲ್ ಇತ್ತು. ಆ ಟೆಂಪಲ್ನ ಹೊರಗಡೆ ತೆಗೆದು ಆ ಜಮೀನ ಮಾರಾಟ ಮಾಡಿದವರು ರಾಜಣ್ಣವರು. ಆಮೇಲೆ ರಾಜಣ್ಣವರೇ ತಂದು ಈ ದೇವಾಲಯನ ಈಚೆಗೆ ಹಾಕಿದ್ರು. ನನಗೆ ಆಗ ಏನೋ ನಮ್ಮ ಯಜಮಾನ್ರು ಮಾಡ್ಕೊಂಡು ಬರ್ತಾಯಿದ್ರು, ನನಗೆ ಅಷ್ಟೊಂದು ಗೊತ್ತಿಲ್ಲ ಏನು ಯಾವ ಥರ ದೇವಸ್ಥಾನ, ಅದಕ್ಕೆ ಲ್ಯಾಂಡ್ ಎಷ್ಟಿದೆ, ಏನು ಮಾಡಿದ್ದಾರೆ ಅಂತ ಕೂಡ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಮನವರಿಕೆ ಇರಲಿಲ್ಲ. ಇತ್ತೀಚೆಗೆ ನಾನು ಯಜಮಾನರು ಮೈಗೆ ಹುಷಾರಿಲ್ಲದ ಕಾರಣದಿಂದ ನಾನೇ ಬರೋದ್ರಿಂದ ಸ್ವಲ್ಪ ಪರಿಶೀಲನೆ ಮಾಡಿದಾಗ ಗೊತ್ತಾಯಿತು, ಇದೆರಡು ಗುಂಟೆ ಇದೆ, ಏನು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಎರಡು ಗುಂಟೆ ಇದೆ, ಹಾಗೂ ಮುತ್ತರಾಯ ಸ್ವಾಮಿ ದೇವಸ್ಥಾನಕ್ಕೂ ಎರಡು ಗುಂಟೆ ಇದೆ ಅನ್ನೋದು ಗೊತ್ತಾಯಿತು. ಆಗ ಈ ಊರಿನ ಈ ಹುಡುಗರ ಹತ್ರ ಇವ್ರ ಹತ್ರ ಎಲ್ಲ ಹೇಳಿದೆ, ಈ ಥರ ಇದೆ, ಇದನ್ನೆಲ್ಲ ಸ್ವಲ್ಪ ನೋಡ್ರಪ್ಪ ಅಂತ ಕೂಡ ಹೇಳಿದೆ. ಆಮೇಲೆ ಈಗ ಇತ್ತೀಚೆಗಂತೂ ಇಲ್ಲಿ ನಂದು ಜಮೀನು ಅಂತ ಇವರು ಏನು ರಾಜಣ್ಣವರು ಅಡ್ಡಗಟ್ಟಿದ್ದಾರೆ. ಆಮೇಲೆ ಕೇಳಿದ್ವಿ, ಏನು ಸರ್ ಓಡಾಡೋದಕ್ಕೆ ದಾರಿ ಇಲ್ಲ ಅಂತ. ಇಲ್ಲ, ಜಮೀನು ನಮ್ಮದಿದೆ, ಆದ ಕಾರಣ ನಾವು ಹಾಕ್ಕೊಂಡಿದ್ದೀವಿ ಅಂತ. ಇನ್ನು ಅವ್ರು ನಾನು ಏನು ಕೇಳೋಕ್ಕಾಗುತ್ತೆ, ಜಮೀನು ಅವ್ರದ್ದಾದ ಮೇಲೆ ದಾರಿ ಇಲ್ಲ ಅಂತ ಗೊತ್ತಾದ ಮೇಲೆ ನಾನು ಅವ್ರನ್ನೇನು ಕೇಳೋದಕ್ಕೆ ಆಗ್ತಾ ಇಲ್ಲ.
ಹೌದು.
ಆಗಿದ್ದ ಮೇಲೆ ರಾಜಕಾಲುವೆ ಇದೆ, ಕಂಡು ಬರ್ತಾ ಇದೆ, ಎಂಟಡಿ ರಾಜಕಾಲುವೆ ಇದೆ, ಏನು ಮಾಡ್ತೀರಾ ಅಂತ. ಇಲ್ಲ, ಅದನ್ನ ದೋಣಿ ತೆಗಿಸ್ತೀವಿ, ದೋಣಿ ತೆಗಿಸ್ಬಿಟ್ಟು ನೀರನ್ನ ಹೊರಗಡೆ ಬಿಡುವಂತ ವ್ಯವಸ್ಥೆ ಮಾಡ್ತೀವಿ ಅಂದ್ರು. ದೋಣಿ ತೆಗೆದಾಗ ಕೂಡ ನಾವು ಓಡಾಡ್ಲಿಕ್ಕಾಗಲ್ಲ. ಯಾವ ಥರ ಓಡಾಡ್ಲಿಕ್ಕಾಗುತ್ತೆ? ಆ ದೋಣಿ ಬಂದು ದೇವಸ್ಥಾನ ಮುಂದೆ ಹೋಗುತ್ತೆ, ಅಲ್ವಾ?
ನೀರು ಹೋಗುತ್ತೆ
ಆ ದೋಣಿ ಬಂದಾಗ ಊರಬ್ಬ ಇನ್ನೊಂದು ಮತ್ತೊಂದು ಆದಾಗ ಜನಗಳು ಯಾವ ಥರ ನಿಲ್ತಾರೆ ಇಲ್ಲಿ, ಅದೊಂದು ಮೈನ್ ಪಾಯಿಂಟ್. ಆಮೇಲೆ ಊರಬ್ಬ ಆದಾಗ ಸುಮಾರು ಜನ ಬರ್ತಾರೆ, ಆರತಿಗಳು ಬರುತ್ತೆ, ಹೆಣ್ಮಕ್ಳು ಬರ್ತಾರೆ, ಅವ್ರಿಗೆಲ್ಲ ವ್ಯವಸ್ಥೆ ಈ ಸಲ ನಿಲ್ಸೇ ಬಿಟ್ರು ಆರತಿಗಳು. ಏಕೆಂದ್ರೆ ಇಲ್ಲಿ ಜಾಗ ಎಲ್ಲ ಬರ್ಲಿಕ್ಕಾಗಲ್ಲ, ಇಲ್ಲೆಲ್ಲ ಹೆಣ್ಮಕ್ಳುಗಳು ಆರತಿ ತರೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡಿದ್ರು. ಆ, ಏನೋ ಬೇರೆ ಬೇರೆ ಕಾರಣಗಳು ಇರಬಹುದು ಊರಲ್ಲಿ, ನನಗೆ ಗೊತ್ತಿಲ್ಲ. ಆ ಕಾರಣದಿಂದ ನಿಲ್ಲಿಸಿದ್ದಾರೆ. ಮತ್ತೆ ಈಗ ನನಗೆ ವ್ಯವಸ್ಥಿತವಾಗಿ ಆಗಬೇಕಾಗಿರೋದು ದೇವಸ್ಥಾನಕ್ಕೆ ರೋಡ್, ಆಮೇಲೆ ದೇವಸ್ಥಾನದ ಜಮೀನೇನಿದೆ ಅದು ನನಗೆ ಆ, ತೋರಿಸ್ಕೊಡ್ಬೇಕು.
ಹ್ಮ್ ಹ್ಮ್.
ಅಂದರೆ ಅಳತೆ ಮಾಡಿ ಸರ್ಕಾರದ ಕಡೆಯಿಂದ ನನಗೆ ಅದನ್ನು ವ್ಯವಸ್ಥಿತವಾಗಿ ಆಗಬೇಕು ಅಂತ ತಹಸೀಲ್ದಾರ್ ಕೂಡ ಮನವಿ ಮಾಡ್ಕೊಂಡಿದ್ದೀನಿ, ಆರ್ I ಅವರು ಕೂಡ ಮನವಿ ಮಾಡ್ಕೊಂಡಿದ್ದೀನಿ. ಅವರು ಕೂಡ ಕಳಿಸಿ ಅದೇನಿದೆಯೋ ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ, ಈ ಮುಖಾಂತರ ನಮ್ಮ ಹುಡುಗರ ಕಡೆಯಿಂದನೂ ಹೇಳಿದ್ದೀನಿ, ರಾಜಣ್ಣವ್ರಿಗೂ ಹೋಗಿ ವಿಚಾರ ಹೇಳಿದ್ದೀನಿ. ಅವ್ರ ಅಳಿಯ ಇದ್ದಾರೆ ಇವರು, ಅವ್ರ ಹಳಿಯವ್ರಿಗೂ ಹೇಳಿದ್ದೀನಿ, ನೋಡಪ್ಪ ದೇವಸ್ಥಾನವನ್ನ ಸ್ವಲ್ಪ ವ್ಯವಸ್ಥಿತವಾಗಿ ನೋಡ್ಕೊಳ್ಳಿ, ನಿಮ್ಮ ದೇವಸ್ಥಾನ ನಂದಲ್ಲ, ನಾನು ಬರೀ ಇಲ್ಲಿ ಏನು ಸೇವೆ ಮಾಡೋಳಷ್ಟೇ ನಾನು, ನಿಮ್ಮ ದೇವಸ್ಥಾನ ನಿಮ್ಮ ಊರಿನವರ ದೇವಸ್ಥಾನ, ನೀವು ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ, ಊರಿಗೂ ಒಳ್ಳೇದಾಗುತ್ತೆ ಅಂತ ಪ್ರತಿಯೊಬ್ಬರಿಗೂ ನಾನು ಕೂಡ ಬೇಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಇಲ್ಲಿದೆಯೋ ರೋಡು ಅಥವಾ ಊರೊಳಗಡೆಯಿಂದ ಬರುತ್ತೋ ರೋಡು ಗೊತ್ತಿಲ್ಲ.
ಅದನ್ನು ಎಲ್ಲರೂ ಊರಿನ ಪ್ರಮುಖರು, ಊರಿನ ಎಲ್ಲ ಜನಗಳು ಸೇರಿ ನಮ್ಗೆ ಅದನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಲ್ಯಾಂಡಲ್ಲಿತ್ತು, ರಾಜಣ್ಣವ್ರ ಲ್ಯಾಂಡಲ್ಲಿ.
ಹ್ಞೂ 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 ಅಂದರೆ ದೇವಾಲಯ ಕೆಡವಿ ಆನಂತರ ಹೊರಭಾಗದಲ್ಲಿ ಕಟ್ಟಲಾಯಿತು.
ಆ ಆ ದೇವಾಲಯನ ತೆಗೆದುಬಿಟ್ಟು ಪುನಃ ಬಂದು ಇಲ್ಲಿ ರೋಡ್ ಸೈಡ್ಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ರೋಡ್ ಇಲ್ಲ ಅಂತ ಗೊತ್ತಾದ ಮೇಲೂ ಕೂಡ, ಗೊತ್ತಿರುತ್ತಲ್ವ ಇವರಿಗೆ, ಗೊತ್ತಿದ್ದು ಕೂಡ ಏನಕ್ಕೆ ಈ ರೋಡಲ್ಲಿ ತಂದು ಹಾಕಿದ್ರು?
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅದು ನನಗೆ ಕ್ವಶನ್ ಮಾರ್ಕ್ ಆಗಿದೆ.
ಹ್ಞೂ
ಇವಾಗ ದೊಡ್ಡವರಾದವರು ಇಲ್ಲಿ ರೋಡ್ ಇಲ್ಲ, ನಾವು ಈ ಜಮೀನು ಕೊಂಡ್ಕೊಂಡಿದೀವಿ, ಇದು ರೋಡ್ ಬಿಡೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ಅದು ನನಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೂ ಕೂಡ ಇದು ತೊಂದರೆ ಅಲ್ವಾ ಸರ್, ದೇವಾಲಯಕ್ಕೂ ತೊಂದರೆ, ಬರೋ ಭಕ್ತಾದಿಗಳನ್ನ ಇನ್ನೂ ನಾವು ಇದನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ನಾನು ಕೂಡ ಮುಜರಾಯಿ ಇದರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಇದನ್ನೊಂದು ಸ್ವಲ್ಪ ಅಭಿವೃದ್ಧಿ ಮಾಡೋಣ, ಬೇರೆ ಬೇರೆ ಥರ ಭಕ್ತಾದಿಗಳಿಗೆ ಬರೋ ಅಂತ ಒಂದು ಇದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಭಕ್ತರುಗಳು ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಈಗ ದಾರಿನೇ ಇಲ್ಲ ಅಂತ ಪಕ್ಷದಲ್ಲಿ ಯಾವ ರೀತಿ ಜನ ಬರ್ತಾರೆ ಅಲ್ವಾ?
ಹ್ಞೂ ಹೌದು.
ಅದು ನನಗೆ ಮೇಯ್ನು
ಹೌದು. ಇದು ಮುಜರಾಯಿ ಇಲಾಖೆ
ಊರ
ನೋವಾಗಿದೆ.
ಮುಜರಾಯಿ ಇಲಾಖೆಗೆ ಸೇರಿದ್ದು.
ಊರಾಗೆ ಊರಾಗೆ ದೊಡ್ಡವ್ರನ್ನ ಕೇಳಿದಾಗ ಏನು ಹೇಳಿದ್ರು
ಮುಜರಾಯಿ ದೇವಸ್ಥಾನ
ಇಲ್ಲಿಂದ ಎಂಟಡಿ ರೋಡ್ ಐತೆ ಸರ್.
ಅಲ್ಲ ದೊಡ್ಡವರು.
ಹ್ಞೂ ಹಾಂ
ಇದು ಮುಜರಾಯಿ ಟೆಂಪಲ್ಲು, ಮುಜರಾಯಿಗೆ ಸೇರಿದೆ. ಅದರಿಂದ ನಾನು ಮುಜರಾಯಿ ಅವ್ರಿಗೂ ಕೂಡ ಕೇಳ್ಕೊಂಡಿದ್ದೀನಿ.
ಹ್ಞೂ
ನಮ್ಮ ಮುಜರಾಯಿ ಸಂ ಏನು ಸಂಸ್ಥೆಗಳಿದೆ ಅದಕ್ಕೂ ಕೂಡ ನಾನು ಕೇಳ್ಕೊಂಡಿದ್ದೀನಿ, ಈ ಥರ ನನಗೆ ತೊಂದರೆ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಪರಿಶೀಲನೆ ಮಾಡಿ ಇದನ್ನು ನ್ಯಾಯ ಒದಗಿಸ್ಕೊಡಿ ಅಂತ.
ಹ್ಞೂ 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 ರೋಡ್ ರೋಡ್ ಪ್ರಮುಖವಾಗಿ ರೋಡ್ ಬೇಕು.
ಪ್ರಮುಖವಾಗಿ ರೋಡ್ ಬೇಕು.
ಹ್ಞೂ ಹ್ಞೂ ನಿಮ್ಮ
ಹಾಗಾಗಿ ನಾನು
ಅದೇ ಇನ್ನೊಂದು ದಾರಿ
ನಿಮ್ಮ ಹೆಸರು ನಿಮ್ಮ ಹೆಸರು ಮೇಡಮ್?
ಕೇಳ್ಕೊಳ್ತಾ ಇದ್ದೀನಿ.
ಇನ್ನೊಂದು ದಾರಿ ಎಲ್ಲೈತೆ ಅಂದ
ನನ್ನ ಹೆಸರು ಕಮಲಾ ಶ್ರೀನಿವಾಸ್.
ಇನ್ನೊಂದು ದಾರಿ ಎಲ್ಲೈತೆ ಹೇಳಕ್ಕ?
ಹಾಂ,
ಇನ್ನೊಂದು.
ಇಲ್ಲಿ
ಹೇಳಿದ್ನಲ್ಲ ನಾನು ಊರೊಳಗಡೆ ಊರಿಂದ ಬರುತ್ತೆ.
ಹ್ಞೂ ಊರಿಂದ ಬರುತ್ತೆ ಅಂತ ಹೇಳಿದ್ರು.
ಇಲ್ಲಿಂದ ಹಿಂಗೈತೆ,
ಅದು ಡಾಟ್ಸ್ ಇದೆ, ಆ ಒಂದು ನಕ್ಷೆ ಇದೆ, ಆ ನಕ್ಷೆನಲ್ಲಿ ಡಾಟ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದು ಹತ್ತು ಅಡಿ ಏನೋ ಇದೆ ಅಂತ ಅವರೇ ಹೇಳಿದ್ರು, ರಾಜಣ್ಣವರು ಕೂಡ
ಹ್ಞೂ
ಶಿವಪುರವರೆಗೆ ಐತೆ.
ರಾಜಣ್ಣವರು ಕೂಡ ಹೇಳಿದ್ರು ಅದು ಹತ್ತಿಡಿ ಹತ್ತಡಿ ಇದೆ ಮೇಡಮ್, ಅದನ್ನು ಮಾಡಿಸೋಣ ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಸರ್, ನೀವೇ ಎಲ್ಲ ನಿಂತ್ಕೊಂಡು ಗ್ರಾಮ ಪಂಚಾಯತಿ ಕಡೆಯಿಂದನೋ ಯಾವ ಕಡೆಯಿಂದ ಮಾಡಿಸ್ತೀರೋ ದಯವಿಟ್ಟು ದೇವಾಲಯಕ್ಕೆ ರೋಡ್ ಬೇಕು ಅಂತ ನಾನು ಅವ್ರ ಹತ್ರ ಅವ್ರ ಮನೆಗೆ ಹೋಗಿ ಕೇಳ್ಕೊಂಡಿದ್ದೀನಿ.
ಹ್ಞೂ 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 ಒಟ್ನಲ್ಲಿ ರೋಡ್ ಬೇಕು, ದೇವಸ್ಥಾನಕ್ಕೆ ರೋಡ್ ಬೇಕು. ಹ್ಞೂ ಹ್ಞೂ
ಅವರು ಕೂಡ ಆಯಿತು ಅಂದಿದ್ದಾರೆ.
ಹ್ಞೂ
ಈಗ ಅವರು ಕೂಡ ಮುಂದೆ ನಿಂತು, ಏಕೆಂದರೆ ಈ ದೇವಾಲಯ ತಂದು ಈ ಪ್ರತಿಷ್ಠಾಪನೆ ಮಾಡಿದವ್ರೆ ಅವರೇ ಕೂಡ, ಅದಕ್ಕೆ ಅವರೇ ಬಂದು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ Sir.
ಹ್ಞೂ ಹ್ಞೂ ಓಕೆ.
Thank you.
ದೇವಸ್ಥಾನದ್ದು ಅದು ಇತಿಹಾಸದ ದೇವಸ್ಥಾನ. ನಾವಿನ್ನೂ ಹುಟ್ಟೇ ಇರಲಿಲ್ಲ, ಅದಕ್ಕಿಂತ ಮುಂಚೆಯೇ ಇತ್ತು ಅದು, ಕಂಪ್ನಿ ಒಳಗಡೆ ಇದೆ. ಅದನ್ನು ತಂದು ಹೊರಗೆ ಹಾಕಿದ್ರು. ಅದು ಹೊರಗೆ ಹಾಕ್ಬಿಟ್ಟು ಪೂರ್ವ ದಿಕ್ಕಿಗೆ ರಸ್ತೆ ಇದೆ ಅಂತ ನಮಗೆ ಅವಾಗ ಹೇಳಿದರು. ಇವಾಗ ರಸ್ತೆ ಇಲ್ದಂಗೆ ಎಲ್ಲ ಬಂದ್ ಮಾಡ್ಕೊಂಡಿದ್ದಾರೆ. ಈಗ ಕೇಳೋಕೆ ಹೋದರೆ ನಂದಪ್ಪ ಜಾಗ ದೇವಸ್ಥಾನದ ಯಾವ್ದಾರು ಇಲ್ಲ ಅಂತ ಇವ್ರು ಹೇಳ್ತಾರೆ, ಯಾರು ಜಮೀನವರು. ಇವ್ರು ಹೇಳ್ತಾರೆ ಕಂಪ್ನಿಯವರು, ಅದು ಸಂಬಂಧಪಟ್ಟಂಗೆ ನಾಲ್ಕು ಕುಂಟೆ ನಾವು ಜಾಗ ಬಿಟ್ಟಿದ್ದೀವಿ, ಆ ನಾಲ್ಕು ಕುಂಟೆ ಜಾಗದಲ್ಲೇ ದೇವಸ್ಥಾನ ಕಟ್ಟಿರೋದು ಅಂತ ಅವ್ರು ಹೇಳ್ತಾರೆ. ಇದು ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ, ದೇವಸ್ಥಾನಕ್ಕೆ ದಾರಿ ಇಲ್ಲ. ಪಾಪ ಪೂಜಾರಮ್ಮ ಬರ್ತಾಳೆ, ಪಾಪ ಅಲ್ಲಿಂದ ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಬಂದು ಊರಲ್ಲಿ ಇದು ಮಾಡ್ತಾವಳೆ.
ಕಲ್ಯಾಣಿದು ಬೇರೆ ಒಂದು ಅದು ಮುಚ್ಚಾಕೊಂಬಿಟ್ಟವ್ರೆ. ಏಳು ಕುಂಟೆ ಜಾಗ ಇತ್ತು ಕಲ್ಯಾಣಿದು. ನಾವು ಅದರಲ್ಲಿ ಹುಡುಗರಾಗಿಂದನೂ ಅದರಲ್ಲೇ ಸ್ನಾನ ಮಾಡ್ತಿದ್ವಿ. ಅಲ್ಲೇ ಹೋಗಿ ಬಟ್ಟೆ ಬಟ್ಟೆ ಬಟ್ಟೆಗಳೆಲ್ಲ ಒಕ್ಕೊಂಡು ನಮ್ಮ ತಾಯಿಯವರು ಅಲ್ಲೇ ನಮ್ಮ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ರು. ದನ ಕರುಗಳೆಲ್ಲ ನೀರು ಕುಡಿತಾಯಿದ್ವು. ಏನೂ ಇಲ್ದಂಗೆ ಇವಾಗ ಇದು ಮಾಡಿಬಿಟ್ಟವ್ರೆ. ಅದು ಕಂಪ್ನಿ ಒಳಗಡೆ ಇದೆ, ಅದನ್ನು ಯಾರೂ ಎಚ್ಚರಿಸ್ಕೊತಾ ಇಲ್ಲ.
ಸರ್.